Hi friends, welcome back to Divith Kannada YouTube channel. So ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಕಾಫಿ ಮತ್ತೆ ಟೀಗೆ ಸ್ನ್ಯಾಕ್ಸ್ ಯಾವ ತರ ಮಾಡೋದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಖಾರ ಪುರಿ ಈಸಿಯಾಗಿ ಒಂದ್ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಯಾವ ತರ ಮಾಡಬಹುದು ಅಂತ, ಈಗ ಚಳಿಗೆ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕೆ ಟ್ರೈ ಮಾಡಿದ್ದು. ಸೊ ಈಗ ಒಂದೆರಡರಿಂದ ಮೂರ್ ಸ್ಪೂನ್ ಆದಷ್ಟು ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಅರಿಶಿನ ಪುಡಿ ಸ್ವಲ್ಪ ಹಾಕೊಳ್ಳಿ. ನಾನು ಒಂದ್ ಎರಡ್ ಸೆಟ್ ತಗೊಂಡಿರೋದ್ರಿಂದ ಒಂದು ಸ್ಪೂನ್ ಟೀ ಸ್ಪೂನ್ ಆದಷ್ಟು ಅರಿಶಿನ ಹಾಕೊಂಡಿದ್ದೀನಿ. ಈಗ ಅರ್ಧದಿಂದ ಮುಕ್ಕಾಲು ಸ್ಪೂನ್ ಟೀ ಸ್ಪೂನ್ ಆದಷ್ಟು ನಾನು ಖಾರದ ಪುಡಿ ಹಾಕೋತಾ ಇದ್ದೀನಿ. ಈಗ ಸ್ವಲ್ಪ ಉಪ್ಪು ಅರ್ಧ ಸ್ಪೂನ್ ಅಷ್ಟು. ಯಾಕೆ ಅಂದ್ರೆ ನಾವು ಪುರಿಲೇ ಅವಾಗೆ ಸ್ವಲ್ಪ ಉಪ್ಪಿರುತ್ತೆ, ಸೊ ಅದರಿಂದ ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ, ಜಾಸ್ತಿ ಏನ್ ಬೇಡ. ಸೊ ಈ ಉಪ್ಪು ಖಾರ ಅರಿಶಿನ ಎಲ್ಲ ಎಣ್ಣೆಲೆ ಸ್ವಲ್ಪ ಮಗ್ಗತ್ತೆ. ಸೊ ಅದಾದ್ಮೇಲೆ ಈಗ ನಾವು ರೆಡಿ ಮಾಡಿ ಇಟ್ಕೊಂಡ್ ಇಟ್ಕೊಂಡಿರ್ತೀವಲ್ವಾ, ತಂದಿರ್ತೀವಲ್ವಾ, ಆ ಪುರಿನ ಹಾಕೊಳ್ಳೋಣ. ಸೊ ಎಲ್ಲಾ ಪುರಿನ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಉಪ್ಪು ಖಾರ ಅರಿಶಿನ ಎಲ್ಲ ಕೂಡ ಅದಕ್ಕೆ ನೀಟಾಗಿ ಇಟ್ಕೊಳ್ಳೋ ತರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ನೀಟಾಗಿ ನಾನು ಎಲ್ಲಾ ಕಡೆ ಕಲ್ಸ್ಕೊತಾ ಇದ್ದೀನಿ. ಸೊ ಎಲ್ಲಾ ಕಡೆನೂ ನೀಟಾಗಿ ಸ್ಪ್ರೆಡ್ ಆಗ್ಬೇಕು. ಸೊ ಅವಾಗೇನೆ ಎಲ್ಲದಕ್ಕೂ ಹಿಡಿಯುತ್ತೆ ಉಪ್ಪು ಖಾರ. ಸೊ ತುಂಬಾ ಚೆನ್ನಾಗಿರುತ್ತೆ ಖಾರ ಖಾರವಾಗಿ. ನಿಮ್ಗೆ ಖಾರ ಜಾಸ್ತಿ ಬೇಕು ಅಂದ್ರೂ ಕೂಡ ಹಾಕೋಬಹುದು, ಮೀಡಿಯಂ ಆಗಿರ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಸ್ವಲ್ಪ ಹಾಕಿದ್ದೀನಿ. ನೋಡಿ, ಎಲ್ಲಾ ಕಡೆ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚಳಿಗಾಲದಲ್ಲಿ ಕೂಡ ಚೆನ್ನಾಗಿರುತ್ತೆ, ಮತ್ತೆ ಕಾಫಿ ಟೀಗೆ ಚೆನ್ನಾಗಿರುತ್ತೆ. ಯಾವಾಗ್ಲೂ ಆಚೆ ತಿನ್ನೋ ಬದಲು ಈ ತರ ಮನೇಲಿ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ, ತುಂಬಾ ದಿನ ಕೂಡ ಬರುತ್ತೆ. ಸೊ ಅದ್ರಿಂದ ನೀವು ಒಂದ್ಸತಿ ಟ್ರೈ ಮಾಡಿ. ಆ ಮತ್ತೆ ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಒಂದ್ ಎರಡರಿಂದ ಮೂರ್ ಸ್ಪೂನ್ ಆದಷ್ಟು ಎಣ್ಣೆ. ಕಡಲೆ ಬೀಜನ ಹುರ್ಕೊಂಡ್ಬಿಡ್ತಾ ಇದ್ದೀನಿ ನಾನು ಸಪ್ರೇಟ್ ಆಗಿ, ಯಾಕಂದ್ರೆ ಆ ಕ್ರಿಸ್ಪಿ ಆಗಿರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಸಪ್ರೇಟ್ ಆಗಿ ಹುರಿದು ಇಟ್ಕೋತಾ ಇದ್ದೀನಿ. ನೋಡಿ, ಈಗೆಲ್ಲ ಕಡಲೆ ಬೀಜ ಎಲ್ಲ ಹುರಿದಾದ್ಮೇಲೆ ಸ್ವಲ್ಪ ಸೈಡ್ಗೆ ತೆಗ್ದಿಟ್ಕೋತಾ ಇದ್ದೀನಿ. ಯಾವತ್ತೂ ಇದನ್ ಮಾಡ್ಬೇಕಾದ್ರೆ ಲೋ ಫ್ಲೇಮ್ ಅಲ್ಲೇ ಇಟ್ಕೊಳ್ಳಿ. ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಒಬ್ಬೊಬ್ರು ಸಾಸಿವೆ ಯೂಸ್ ಮಾಡಲ್ಲ, ನಾವು ಮಾಡ್ತಾ ಇದ್ದೀನಿ. ಮತ್ತೆ ಈಗ ಒಂದ್ ಜಜ್ಜಿಟ್ಕೊಂಡಿರೋ ಅಷ್ಟು ಬೆಳ್ಳುಳ್ಳಿ, ಒಂದ್ ಗಡ್ಡೆ ಬೆಳ್ಳುಳ್ಳಿ, ನಾನ್ ಸಿಪ್ಪೆ ಏನು ಸುಲ್ದಿಲ್ಲ, ಸೊ ಅದೇ ತರ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಆ ಮತ್ತೆ ಸ್ವಲ್ಪ ಕರ್ಬೇವಿನ ಸೊಪ್ಪು. ಸೊಪ್ಪೆ ಸಿಪ್ಪೆ ಬೆಳ್ಳುಳ್ಳಿದು ತೆಗ್ದಿಲ್ಲ ಅಂದ್ರೆ ಕ್ರಿಸ್ಪಿ ಆಗಿರುತ್ತೆ, ತೆಗೆದ್ಬಿಟ್ರೆ ಅದು ಮೆತ್ತಗಾಗುತ್ತೆ ಅನ್ನೋ ಉದ್ದೇಶಕ್ಕೆ ತೆಗಿಯೋದಿಲ್ಲ. ಮತ್ತೆ ಒಣಮೆಣ್ಸಿನ್ಕಾಯಿ ನಾಲ್ಕರಿಂದ ಐದು.
ನೋಡಿ, ಅದು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಈಗ ನಾವು ಹುರ್ಗಡ್ಲೆ ಎರಡು ಇಡಿ ಆದಷ್ಟು ಹುರ್ಗಡ್ಲೆ ಹಾಕೋತಾ ಇದ್ದೀನಿ. ಹುರ್ಗಡ್ಲೆ ಕೂಡ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಹುರ್ಗಡ್ಲೆ ಇಷ್ಟ ಇಲ್ಲ ಅಂದ್ರೆ ಕೂಡ ಅವಾಯ್ಡ್ ಮಾಡ್ಬೋದು, ಬಟ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಮೇನ್ ಇಂಗ್ರೀಡಿಯೆಂಟ್ಸೇ ಇವು ಆಕ್ಚುಲಿ. ಸೊ ಇದು ಎಲ್ಲ ಫ್ರೈ ಆದ್ಮೇಲೆ ಸ್ವಲ್ಪ ತಣ್ಣಗಾಗಕ್ ಬಿಡೋಣ. ಸೊ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ ಖಾರ, ಉಪ್ಪು ಖಾರ ಎಲ್ಲ ಹಾಕಿ ಕಾ ಪುರಿಗೆ, ಸೊ ಅದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ನೋಡಿ, ಎಲ್ಲಾ ಕಡೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಕಡಲೆ ಬೀಜ ಸಪ್ರೇಟ್ ಆಗಿ ತೆಗೆದಿಟ್ಕೊಂಡಿರ್ತೀವಲ್ಲ ಅದನ್ನ ಹಾಕೋತಾ ಇದ್ದೀನಿ. ಮತ್ತೆ ಅದ್ರ ಜೊತೆಗೆ ಇನ್ನೊಂದ್ ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ, ಅದನ್ನೇ ಹಾಕ್ತಾ ಇದ್ದೀನಿ. ಸೊ ಈಗ ನೀಟಾಗಿ ಎಲ್ಲಾ ಕಡೆ ಕೂಡ ಸ್ಪ್ರೆಡ್ ಆಗೋ ತರ ಎಲ್ಲ ನೀಟಾಗಿ ಕಲ್ಸ್ಕೊಳ್ಳೋ ತರ ಮಾಡ್ಕೋತಾ ಇದ್ದೆ. ನೀಟಾಗಿ ಎಲ್ಲ ಇದ್ ಮಾಡ್ಬೇಕು ನೋಡಿ. ಸೊ ಅದೆಲ್ಲ ನೀಟಾಗಿ ಎಲ್ಲಾ ಕಡೆ ಇಟ್ಕೊಳ್ಳೋದಕ್ಕೋಸ್ಕರ ಆ ತರ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಆ ಯಾವ್ದಾದ್ರು ಒಂದು ಬಾಕ್ಸ್ ಎಲ್ಲ ಹಾಕಿ ಇಟ್ಬಿಡಿ, ಗಾಳಿ ಆಡ್ದಂಗೆ ಇಟ್ಕೊಳ್ಳಿ. ಸೊ ತುಂಬಾ ಚೆನ್ನಾಗಿರುತ್ತೆ ಅಂಡ್ ಕ್ರಿಸ್ಪಿ ಆಗಿರುತ್ತೆ. ಸೊ ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡಿ. ನೀವೊಂದ್ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ.